ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆ ಡೆಲ್ಲಿ ಅತ್ಯುತ್ತಮ ಜಯ ಸಾಧಿಸಿದ ಬಳಿಕ ಕೊನೆಯ ಸ್ಥಾನದಿಂದ ಮೇಲೆದ್ದು ಒಂಬತ್ತನೇ ಸ್ಥಾನಕ್ಕೆ ತಲುಪಿದೆ. RCB ಈ ಸೀಸನ್ನಲ್ಲಿ ಹತ್ತನೇ ಸ್ಥಾನಕ್ಕೆ ಕುಸಿದಿದ್ದು ತುಂಬಾ ನಿರಾಶೆ ಉಂಟು ಮಾಡಿದೆ. ಹಾಗಾದರೆ ಇನ್ನೂ RCBಗೆ ಹೋಗು ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ ಚಾನ್ಸ್ ಇದೆಯಾ ಅಥವಾ ಎಲಿಮಿನೇಟ್ ಆಗೋದ್ರಾ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟ್ ಪಡೆಯಿರಿ. ಬನ್ನಿ ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ನಿನ್ನೆ ಡೆಲ್ಲಿ ವಿನ್ ಆದ ಬಳಿಕ RCB ಕೊನೆಯ ಸ್ಥಾನಕ್ಕೆ ಕುಸಿದಿದ್ದು ನೀವು ಪಾಯಿಂಟ್ಸ್ ಟೇಬಲ್ನ ಸ್ಕ್ರೀನ್ ಮೇಲೆ ನೋಡ್ಬೋದು. ಆರರಲ್ಲಿ ಒಂದು ಗೆದ್ದು ಐದನ್ನು ಸೋತು minus one point one run ರೇಟ್ನೊಂದಿಗೆ ಕೊನೆಯ ಸ್ಥಾನದಲ್ಲಿದ್ದಾರೆ. ಮೊದಲ ಸ್ಥಾನದಲ್ಲಿ ರಾಜಸ್ಥಾನ್ ರಾಯಲ್ಸ್ ಇದೆ, ಐದರಲ್ಲಿ ನಾಲ್ಕು ಗೆದ್ದು ಕೊನೆಯ ಸ್ಥಾನದಲ್ಲಿ RCB ಇರುತ್ತೆ, ಹತ್ತನೇ ಸ್ಥಾನಕ್ಕೆ ಕುಸಿದಿದ್ದೇವೆ. ಹಾಗಾದರೆ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ ತುಂಬಾ ಕಷ್ಟ ಇದೆಯಾ? ನಾರ್ಮಲ್ ಆಗಿ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ ಹದಿನಾಲ್ಕರಲ್ಲಿ ಎಂಟು ಮ್ಯಾಚ್ ಗೆಲ್ಲಬೇಕಾಗತ್ತೆ. ಎಂಟು ಮ್ಯಾಚ್ ಗೆದ್ದರೆ ಪ್ಲೇ ಆಫ್ಸ್ಗೆ ಹೋಗ್ತಾರೆ ನಾರ್ಮಲ್ ಆಗಿ. ಆದರೆ ಕಾಂಪಿಟೇಷನ್ ಜಾಸ್ತಿ ಇದ್ದರೆ ಒಂಬತ್ತು ಮ್ಯಾಚ್ ಕೂಡ ಗೆಲ್ಲಬೇಕಾಗತ್ತೆ, ಹೇಳೋಕೆ ಬರೋಲ್ಲ. ಆಮೇಲೆ ರನ್ ರೇಟ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈ ಮೂರು ಫ್ಯಾಕ್ಟ್ ಖಂಡಿತವಾಗ್ಲೂ ಬೇಕು. ಇನ್ನು RCBಗೆ ಉಳಿದಿರೋದು ಎಂಟು ಪಂದ್ಯ. ಎಂಟು ಪಂದ್ಯದಲ್ಲಿ ಏಳು ಪಂದ್ಯ ಗೆದ್ದರೆ ಪ್ಲೇ ಆಫ್ಸ್ಗೆ ಹೋಗ್ತಾರೆ ಖಂಡಿತವಾಗ್ಲೂ, ಎಂಟು ಪಂದ್ಯ ಗೆಲ್ತಾರೆ. ಆದರೆ ಬಾಕಿ ಟೀಮ್ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಟ್ಟು ಅವರು ಕೂಡ ಎಂಟು ಗೆದ್ದರೆ ರನ್ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗಾಗಿ ಅಷ್ಟು ಮ್ಯಾಚ್ ಗೆದ್ದರೆ ಉತ್ತಮವಾಗಿರುತ್ತೆ. ತುಂಬಾ ಟಫ್ ಟಾಸ್ಕ್ ಇದೆ RCB ತಂಡಕ್ಕೆ ಈ ಬಾರಿ ಪ್ಲೇ ಆಫ್ಸ್ಗೆ ಹೋಗಲು. ಆದರೆ ಇನ್ನೂ ಎಲಿಮಿನೇಟ್ ಆಗಿಲ್ಲ, ಸಾಕಷ್ಟು ಚಾನ್ಸ್ ಇದೆ. ಎರಡು ಸಾವಿರದ ಹದಿನಾರರ ಸೀಸನ್ ನಿಮಗೆ ನೆನಪಿರ್ಬೋದು, ಇದೇ ರೀತಿ ಸಿಚುವೇಶನ್ನಿಂದ ಕಮ್ ಬ್ಯಾಕ್ ಮಾಡಿ ಪ್ಲೇ ಆಫ್ಸ್ಗೆ ಹೋಗಿದ್ವಿ. ಅದು ಟೀಮೇ ಬೇರೆ ಇತ್ತು ಬಿಡಿ, ಅದೊಂಥರ ಇಮೋಷನ್ ಟೀಮ್ ಅದು ಆರ್ ಸಿ ಬಿದು ಎರಡು ಸಾವಿರದ ಹದಿನಾರರ ಟೀಮ್ ಅಂದರೆ. ಆದರೆ ಏನು ಹೇಳೋಕ್ಕಾಗಲ್ಲ, ಈಗೂ ಕೂಡ ಚಾನ್ಸ್ ಇದೆ ಈ ಸೀಸನ್ನಲ್ಲಿ ಕಮ್ಬ್ಯಾಕ್ ಮಾಡಲು. ಎಂಟರಲ್ಲಿ ಏಳು ಗೆಲ್ಲಬೇಕು. ಇನ್ನು ಮುಂದಿನ ಎರಡು ಪಂದ್ಯಗಳು ಸಖತ್ ಕ್ರೂಷಿಯಲ್ ಆಗುತ್ತೆ. ಆ ಎರಡು ಪಂದ್ಯ ಏನಾದ್ರು ಬ್ಯಾಕ್ ಟು ಬ್ಯಾಕ್ ಗೆದ್ದಲ್ಲಿ ತುಂಬಾ ಕಾನ್ಫಿಡೆನ್ಸ್ ಬರೋದಂತೂ ಪಕ್ಕ. ಹಾಗಾಗಿ ಮುಂದಿನ ಎರಡು ಪಂದ್ಯ ಅಂದರೆ ಮೊದಲ ಮುಂದಿನ ಪಂದ್ಯ ಇರೋದು ಸನ್ರೈಸರ್ಸ್ ವಿರುದ್ಧ ಸೋಮವಾರದಂದು, ಅದು ಬೆಂಗಳೂರಿನಲ್ಲೇ ಇದೆ. ಹೈದರಾಬಾದ್ ವಿರುದ್ಧ ಟಫ್ ಮ್ಯಾಚ್ ಇದೆ. ಅದಾದ ಬಳಿಕ ಕೂಡ ಕೆ ಕೆ ಆರ್ ವಿರುದ್ಧ ಕೋಲ್ಕತ್ತಾದಲ್ಲಿ ಟಫ್ ಮ್ಯಾಚ್. ಮೂರನೇ ಅದಾದ ಬಳಿಕ ಮತ್ತೆ ಸನ್ರೈಸರ್ಸ್ ವಿರುದ್ಧ ಮ್ಯಾಚ್ ಇದೆ. ಹಾಗಾಗಿ ಮೂರರಲ್ಲಿ ಎರಡು ಪಂದ್ಯ ಮುಂದಿನದು ಸನ್ರೈಸರ್ಸ್ ವಿರುದ್ಧನೇ ಇದೆ. ಈ ಮೂರು ಪಂದ್ಯ ಏನಾದರೂ ಗೆದ್ದಲ್ಲಿ ತುಂಬಾ ಚಾನ್ಸ್ ಇದೆ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ. ಮುಂದಿನ ಮೂರು ಪಂದ್ಯ ಡಿಪೆಂಡ್ ಮಾಡುತ್ತೆ RCB play ಆಫ್ಸ್ಗೆ ಹೋಗುತ್ತಾ ಇಲ್ವಾ ಅಂತ. ಸೊ ಹಾಗಾಗಿ ತುಂಬಾ ಟಫ್ ಚಾನ್ಸ್ ಇದೆ ಈ ಸರಿ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ. ಈ ಥರ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡಬೇಕು ಹೋಗಬೇಕು ಅಂದರೆ ಬೇರೆಯವ್ರ ಮೇಲೆ ಕೂಡ ಡಿಪೆಂಡ್ ಆಗೋಕ್ಕೆ ಬರ್ಬೋದು ಕೊನೆಯಲ್ಲಿ. ಹಾಗಾಗಿ ತುಂಬಾ ಟಫ್ ಚಾನ್ಸ್ ಇದೆ. ಎರಡು ಸಾವಿರದ ಹನ್ನೊಂದರ ಸಾರಿ ಎರಡು ಸಾವಿರದ ಹದಿನಾರರ ಥರ ಮಿರಾಕಲ್ ಆದರೆ ಸಾಕು ಅಂತ RCB fans ಅಭಿಪ್ರಾಯ. ಎರಡು ಸಾವಿರದ ಹದಿನಾರರಲ್ಲೂ ಕೂಡ ಸೇಮ್ ಸಿಚುವೇಶನ್ ಇತ್ತು. ಆರರಲ್ಲಿ ಎರಡು ಗೆದ್ದಿದ್ವಿ, ಈಗ ಆರರಲ್ಲಿ ಒಂದು ಗೆದ್ದಿದ್ದೇವೆ. ಕೊನೆಯ ಐದು ಪಂದ್ಯದಲ್ಲಿ ಐದು ಪಂದ್ಯ ಗೆದ್ದು ನಾವು ಪ್ಲೇ ಆಫ್ಸ್ಗೆ ಹೋಗಿದ್ದು ಎಲ್ಲರಿಗೂ ನೆನಪೇ ಇದೆ.
ಅದು ಇಮೋಷ್ನಲ್ ಸೀಸನ್ ಆಗಿತ್ತು ನಮಗೆ. ಆ ಟೀಮ್ ಅಂದ್ರೇ ಇಮೋಷನ್ ಅದು. ಕೊಹ್ಲಿ, ಗೇಲ್, ಎ ಬಿ ಡಿ, ಚಹಾಲ್ ಅಂತ ಘಟಾನುಘಟಿಗಳ ಟೀಮನ್ನು ಒಳಗೊಂಡಿತ್ತು. ಈ ಟೀಮ್ನಲ್ಲೂ ಇಲ್ಲ ಅಂತೇನಿಲ್ಲ, ಯಾರೂ ಕೂಡ ಫಾರ್ಮ್ನಲ್ಲಿ ಇಲ್ಲ. ಅದೇನೇ ಪ್ರಾಬ್ಲಮ್ ಆಗ್ತಿರೋದು ಈ ಸೀಸನ್ನಲ್ಲಿ. ಬೌಲಿಂಗು ಕೂಡ ಸ್ಟ್ರಾಂಗ್ ಆಗಿ ಇಲ್ಲ. ಹಾಗಾಗಿ ಇನ್ನು ಎಂಟರಲ್ಲಿ ಏಳು ಪಂದ್ಯ ಗೆದ್ದರೆ ಪ್ಲೇ ಆಫ್ಸ್ಗೆ ತಲುಪ್ತೀವಿ, ಅಥವಾ ಒಟ್ಟು ಪಂದ್ಯವನ್ನು ಗೆದ್ದರೆ ಉತ್ತಮವಾಗಿರುತ್ತೆ. ರನ್ ರೇಟ್ ಕೂಡ ಗಮನದಲ್ಲಿಡಬೇಕು. ತುಂಬಾ ಟಫ್ ಟಾಸ್ಕ್ ಇದೆ, ಅದನ್ನು ಒಂದು ಚಾನ್ಸ್ ನೋಡ್ಬೋದು. ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA channel. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದಿದ್ದಕ್ಕೆ ಕ್ಷಮಿಸಿ. Thank you.